ಮಾತಾಕಿ ಜೈ ಬೋಲೋ ಭಾರತ್ ಮಾತಾಕಿ ಜೈ ಬೋಲೋ ಭಾರತ್ ಮಾತಾಕಿ ಎಲ್ಲ ನಮ್ಮ ಮುಳಬಾಗಿಲಿನ ತಾಲೂಕಿನ ಜನತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರತದ ಮುಳುಬಾಗಲ್ ತಾಲೂಕು ಘಟಕವತಿಯಿಂದ ವತಿಯಿಂದ ಇವತ್ತೇನು ಮೊನ್ನೆ ತಾನೆ ನಮ್ಮ ಪಹಲ್ಗಾಮ್ ನಲ್ಲಿ ನಡೆದಂತ ದುರಂತದ ವಿಚಾರವಾಗಿ ಈಗೇನು ವಿಶ್ವವೇ ವಿಶ್ವದ ಎಲ್ಲ ರಾಷ್ಟ್ರಗಳು ನಮ್ಮ ಭಾರತದ ಕಡೆಗೆ ನಿಂತರೆ ಒಂದೇ ಒಂದು ರಾಷ್ಟ್ರ ಅದುವೇ ಚೈನಾ ಅದು ನಮ್ಮ ಬದ್ಧ ವೈರಿ ಮೊದಲಿನಿಂದಲೂ ಅದು ನಮ್ಮನ್ನು ಮಟ್ಟ ಹಾಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇನ್ನು ಕಾದು ನೋಡ್ತಾ ಇದೆ ಆ ಒಂದು ರಾಷ್ಟ್ರ ಮಾತ್ರ ನಮ್ಮ ಭಯೋತ್ಪಾದಕರ ಒಂದು ರಾಷ್ಟ್ರಕ್ಕೆ ಭಯೋತ್ಪಾದನೆಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ರಾಷ್ಟ್ರಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಮೂಡಲ ಬಾಗಿಲು ಮುಳುಬಾಗಿಲಿನಲ್ಲಿ ಏನೇ ಒಂದು ಸಮಸ್ಯೆ ಬಂದ್ರು ಇಲ್ಲಿಂದನೇ ನಾವು ಪ್ರಾರಂಭ ಮಾಡ್ತೀವಿ ಇದೂ ಇಲ್ಲಿಂದನೇ ಪ್ರಾರಂಭ ಆಗ್ತಾ ಇದೆ ಇದು ಏನಪ್ಪಾ ಅಂತ ಹೇಳಿದ್ರೆ ನಾವು ಇವತ್ತಿಂದ ಏನು ಚೈನಾ ವಸ್ತುಗಳು ಏನು ಬರ್ತಾ ಇದೆ ಅದನ್ನ ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತೀವಿ ಏನು ಆ ಕಡೆಯಿಂದ ಚೈನಾ ರಫ್ತು ಮಾಡುತ್ತೆ ಅದನ್ನ ನಿಲ್ಲಿಸಬೇಕು ಅಂತೇಳಿ ಬಂದ್ರು ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲ ನಮ್ಮ ಕನ್ನಡಿಗರು ಎಲ್ಲ ದೇಶದ ಪ್ರತಿಯೊಬ್ಬ ಪ್ರಜೆಯು ಅದನ್ನು ಬೈಕಾಟ್ ಮಾಡೋ ಮುಖಾಂತರ ಚೈನಾ ವಸ್ತುಗಳನ್ನು ನಿರ್ಬಂಧ ಹೇರಿ ಅದನ್ನು ಉಪಯೋಗ ಮಾಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡ್ತಾ ಇವತ್ತು ಇಲ್ಲಿಂದಲೇ ನಮ್ಮ ಮೂಡಲ ಭಾಗಲಿಂದ ನಾವೊಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ ಎಲ್ಲರೂ ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷ ಭೇದ ಜಾತಿ ಮತ ಎಲ್ಲ ಮರೆತು ನಮ್ಮ ಜೊತೆ ಕೈ ಜೋಡಿಸ್ಬೇಕು ನಾವು ಇಲ್ಲಿಂದಾನೇ ಅವ್ರಿಗೊಂದು ಯುದ್ಧ ಯುದ್ಧ ಈಗ ಅವರೇನು ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಯುದ್ಧ ಮಾಡಕ್ಕೆ ಸಿದ್ಧರಾಗಿದ್ದಾರೆ ನಾವು ಇಲ್ಲಿದ್ದುಕೊಂಡೆ ಅವ್ರಿಗೆ ಸಪೋರ್ಟಿವ್ ಆಗಿ ಅವ್ರಿಗೆ ಬೆಂಬಲವಾಗಿ ಇಲ್ಲಿಂದಾನೇ ನಾವು ಸ್ಟಾರ್ಟ್ ಮಾಡೋಣ ಏನು ಚೈನಾ ವಸ್ತುಗಳೇನಿದೆ ಇವತ್ತಿಂದನೇ ಅದನ್ನು ಬಹಿಷ್ಕಾರ ಮಾಡಿ ಇವತ್ತೇ ನಾವು ಇನ್ನು ಮುಂದೆ ಚೈನಾ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಹೇಳ್ತಾ ನಮ್ಮ ಜೊತೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ತಮ್ಮ ತಮ್ಮಲ್ಲಿ ಮನವಿ ಮುಖಾಂತರ ಮನವಿ ಮಾಡ್ತಾ ಮತ್ತೆ ಏನು ಪಹಲ್ಗಾಮಲ್ಲಿ ನಮ್ಮ ಸಾರ್ವಜನಿಕರನ್ನ ಏನ್ ಕಲ್ಕೊಂಡಿದ್ದೀವಿ ಅವ್ರಿಗೆ ಅವರ ಒಂದು ಕುಟುಂಬಗಳಿಗೆ ಧೈರ್ಯವನ್ನ ಸ್ಥೈರ್ಯವನ್ನು ತುಂಬುವಂತ ಕೆಲಸವನ್ನು ದೇವರು ಮಾಡಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿಂದ ನಾವು ಇಲ್ಲಿ ಯಾವುದೇ ಚೈನಾ ವಸ್ತುಗಳನ್ನ ಉಪಯೋಗ ಮಾಡೋದಿಲ್ಲ ಅಂತ ಹೇಳಿ ಇಲ್ಲಿಂದ ಬಹಿಷ್ಕಾರವನ್ನ ಹಾಕ್ತಾ ಇದ್ದೀವಿ ಭಾರತ ಮಾತೆಗೆ ನಮ್ಮ ಹೆಮ್ಮೆಯ ಸೈನಿಕರಿಗೆ ನಮ್ಮ ಹೆಮ್ಮೆಯ ಸೈನಿಕರಿಗೆ ಭಾರತ ಮಾತೆಗೆ ಈ ದಿನ ನಿಜವಾಗ್ಲೂ ನಮಗೆ ದುಃಖಕರವಾದಂತಹ ದಿನ ಏನು ನಮ್ಮ ಇಪ್ಪತ್ತೇಳು ಜನ ಭಾರತೀಯ ನಾಗರಿಕರನ್ನ ಕಲ್ಕೊಂಡಿದ್ದೀವಿ ದುಷ್ಟ ಪಾಕಿಸ್ತಾನ ಹೇಳಿ ಪಾಕಿಸ್ತಾನ ಸೈನಿಕರ ವೇಷದಲ್ಲಿ ಬಂದು ನಾವು ಅವರು ಉಗ್ರರ ರೂಪದಲ್ಲಿ ಬಂದಿದ್ದರೆ ನಮ್ಮ ಸೈ ಸೈನಿಕರು ಅವರನ್ನ ಎಲ್ಲಿ ಮಟ್ಟ ಹಾಕಬೇಕು ಅಲ್ಲಿ ಆಗ್ತಾ ಇತ್ತು ಏನು ಹೇಳಿಗೋ ರೀತಿ ನಮ್ಮ ಸೈನ್ಯದ ವೇಷಗಳಲ್ಲಿ ಬಂದು ನಮ್ಮ ಇಪ್ಪತ್ತೇಳು ಜನ ಭಾರತೀಯರನ್ನು ಅವರು ಇವತ್ತು ಕೊಂಡ್ಬಿಟ್ಟು ಹೋಗಿದ್ದಾರೆ ಈ ಒಂದು ವಿಷಯವನ್ನು ಖಂಡಿಸಿ ಇಡೀ ಭಾರತದಾದ್ಯಂತ ಜನಾಕ್ರೋಶ ಬುಗುಲಿದೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಾನ್ಯ ಹೆಮ್ಮೆಯ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವ್ರಿಗೆ ಭಯ ಹುಟ್ಟಿಸುವಂತ ವಾತಾವರಣವನ್ನ ಗಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ ಮತ್ತೊಂದು ಖುಷಿಯ ವಿಚಾರ ಈ ದಿನ ಯಾವ ರೀತಿ ನಾವು ನಿಮ್ಮ ಆಜ್ಞೆಗಾಗಿ ಕಾಯುತ್ತಿದ್ದೇವೆ ಅಂತ ಹೇಳ್ಬಿಟ್ಟು ಸೈನ್ಯಾಧಿಕಾರಿಗಳು ಕೇಳಿದಾಗ ನನ್ನ ಆಜ್ಞೆಗೋಸ್ಕರ ನೀವು ಕಾಯಬೇಡಿ ಏನ್ ನಿಮ್ಮ ಸ್ವಂತ ನಿರ್ಧಾರ ಏನಿದ್ಯೋ ತಗೊಂಡು ನೀವು ಮುನ್ನುಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನು ಕೂಡ ಕೊಡಲಾಗಿದೆ ನಮಗೆ ತುಂಬಾ ಹೆಮ್ಮೆ ಇದೆ ಅದೇ ರೀತಿ ನಾನು ನಮ್ಮ ಭಾರತೀಯರಲ್ಲಿ ಒಂದು ಮುಖ್ಯವಾದ ಒಂದು ವಿಷಯವನ್ನು ನಾನು ಬೇಡ್ಕೊತೀನಿ ನಾವೆಲ್ಲ ಹೋಗಿ ಯುದ್ಧ ಮಾಡೋಕ್ಕೆ ಆಗ್ರಹಿತ ಪರವಾಗಿಲ್ಲ ನಮ್ಮ ಕೈಲಾದ್ರೆ ನಮ್ಮ ಸೈನ್ಯಕ್ಕೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ ಇವತ್ತು ಒಂದೇ ಒಂದು ವಿಷಯ ಅವರು ಪಾಕಿಸ್ತಾನ ಸರ್ಕಾರ ಆಗಲಿ ಅವರ ಸೈನ್ಯದ ವಿರುದ್ಧವಾಗಿ ಆಗಲಿ ಒಂದೇ ಒಂದು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲಿ ಪಾಕಿಸ್ತಾನದಲ್ಲಿ ಆದ್ರೆ ನಮ್ಮ ದುರ್ದೈವ ನಮ್ಮ ದುರದೃಷ್ಟ ಇವತ್ತು ನಮ್ಮ ಸರ್ಕಾರ ಹಾಗೂ ನಮ್ಮ ಸೈನ್ಯದ ವಿರುದ್ಧವಾಗಿ ಅನೇಕ ಜನರು ವಿವಿಧ ವಿವಿಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ದಯವಿಟ್ಟು ಇದನ್ನ ಇಲ್ಲಿಗೆ ಬಂದ್ ಮಾಡಿ ನಮ್ಮ ಸೈನ್ಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳೋಣ ಅದೇ ರೀತಿ ಏನು ಇವತ್ತು ಪಾಕಿಸ್ತಾನದ ಬೆಂಬಲವಾಗಿ ನಿಂತ್ಕೊಂಡಿರುವಂತ ಚೈನ ಅವ್ರ ಮೇಲೆ ನಾವು ಯುದ್ಧ ಮಾಡೋದು ಬೇಡ ನಾವು ಯುದ್ಧ ಮಾಡುವಂಥ ಅವಶ್ಯಕತೆನೇ ಇಲ್ಲ ಯಾವ ರೀತಿ ನಾವು ಯುದ್ಧ ಮಾಡ್ಬೇಕಂದ್ರೆ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಇವತ್ತು ಯುದ್ಧ ಅವ್ರ ಮೇಲೆ ಯಾವ ರೀತಿ ಅಂತಂದ್ರೆ ಈಗ ನೀವು ನೋಡ್ತಾ ಇದ್ದೀರಾ ನಮ್ಮ ಎಲ್ಲರೂ ಕೈಯಲ್ಲಿ ಚೈನಾದ ಏನು ಒಂದು ವಸ್ತುಗಳಿದ್ದಾವೆ ಇವೆಲ್ಲ ಚೈನಾದಲ್ಲಿ ತಯಾರಾಗಿ ಭಾರತಕ್ಕೆ ಬಂದಿರೋದು ನಮ್ಮ ಭಾರತೀಯರು ಹಾಕುವಂತ ಭಿಕ್ಷೆಗಳು ಬದುಕ್ತಾ ಇರೋ ಚೈನಾಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ನಮ್ಮ ಭಾರತೀಯರಿಗೆ ಅವ್ರನ್ನ ಸಾಕ್ತಾ ಅಂತ ನಮ್ಗೆ ಎಷ್ಟು ಸೊಕ್ಕಿರ್ಬೇಕು ಅನ್ನೋದನ್ನ ನಾವು ಇವತ್ತು ಎಲ್ಸ್ಕೊಳ್ಳುವಂತ ಸಮಯ ಬಂದಿದೆ ದಯವಿಟ್ಟು ಎಲ್ಲ ಭಾರತೀಯರು ಚೈನಾದ ವಸ್ತುಗಳನ್ನ ನಾವು ಮುಳುಬಾರ್ನಿಂದನೇ ಪ್ರಾರಂಭ ಮಾಡೋಣ ಚೈನಾದ ವಸ್ತುಗಳನ್ನ ಈ ವತ್ತಿನಿಂದಾನೇ ತಜಿಸೋಣ ತೆಗೆಸಿಬಿಟ್ಟು ಆ ಚೈನಾಗೆ ಬುದ್ಧಿ ಕಲಿಸಿದಂತ ಕಾರ್ಯಕ್ರಮ ನಾವು ಇಲ್ಲಿಂದ ಹಮ್ಮಿಕೊಬೇಕು ಅಂತೇಳಿ ಹೇಳ್ತಾ ನಮ್ಮ ಏನು ಪಹಲ್ಗಾಮ್ನಲ್ಲಿ ನಮ್ಮ ಏನು ನಮ್ಮ ಇಪ್ಪತ್ತ ಏಳು ಜನ ನಮ್ಮ ಭಾರತೀಯರನ್ನ ಕಳ್ಕೊಂಡಿದ್ದೀವಿ ಅವರ ಆತ್ಮಕ್ಕೆ ಶಾಂತಿ ಕೊಡ್ತಾ ಚೈನಾದ ಒಂದು ವಸ್ತುಗಳನ್ನ ಬಹಿಷ್ಕಾರ ಮಾಡುವುದರ ಮುಖಾಂತರ ಅವರಿಗೆ ನಮ್ಮ ಪ್ಯಾಲಕ ಏನು ಸಾವನ್ನಪ್ಪಿದ್ದಾರೆ ಅವರಿಗೆ ನಾವು ಆತ್ಮಕ್ಕೆ ಶಾಂತಿ ಶಾಂತಿ ಕೊಡುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಇವತ್ತಿಂದ ನಾನು ಒಂದು ನಿರ್ಧಾರ ಮಾಡ್ತಿದ್ದೇನೆ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳೆಲ್ಲ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಚೈನಾದ ವಸ್ತುಗಳನ್ನ ಬಳಸೋದಿಲ್ಲ ಅಂತ ಹೇಳ್ತಾ ಪ್ರತಿಜ್ಞೆಯನ್ನ ಮಾಡಿ ಎರಡು ಮಾತು ಮುಗಿಸ್ತಾ ಮೊದಲು